ಐವತ್ತಾರು ವರ್ಷಗಳ ಬಳಿಕ ಹೆಣ್ಣು ಮಗು ಜನನ.
Welcome, welcome baby.
ಮನೆಗೆ ಬಂದ ಮಹಾಲಕ್ಷ್ಮಿಗೆ ಅದ್ಧೂರಿ ಸ್ವಾಗತ. ಪಿಳಿ ಪಿಳಿ ಕಣ್ಣು ಪಿಳುಕಿಸುವ ಕಂದಮ್ಮ ತೇಟ್ ಮಹಾಲಕ್ಷ್ಮಿ ರೂಪದಲ್ಲಿ ಮನೆಗೆ ಬಂದಳಾಕೆ. ಆಕೆಯ ಆಗಮನದ ಸಂತಸಕ್ಕೆ ಪಾರವೇ ಇರಲಿಲ್ಲ. ಬರೋಬ್ಬರಿ ಐವತ್ತಾರು ವರ್ಷಗಳ ಬಳಿಕ ಹೆಣ್ಣು ಮಗುವೊಂದು ಮನೆಗೆ ಆಗಮಿಸಿದ ಸಂಭ್ರಮ ಇಮ್ಮಡಿಗೊಂಡಿತ್ತು.
ನನ್ನ ಮುದ್ದು ತಾರೆ, ನಗುತ್ತಲಿ ಬಾರೆ, ನಿನ್ನ ಬಿಟ್ಟು ಎಂದಿಗೂ ನಾನಿರಲಾರೆ, ನನ್ನ ಮುದ್ದು ತಾರೆ.
ದೆಹಲಿಯೊಂದರ ಕುಟುಂಬದಲ್ಲಿ ಸಂತಸಕ್ಕೆ ಕಾರಣವಾದ ಕ್ಷಣ. ಆ ಮನೆಗೆ ನೂತನ ಅತಿಥಿ ಆಗಮಿಸಿದ್ಲು. ವೈದ್ಯ ದಂಪತಿಗಳಿಗೆ ಜನಿಸಿದ ಪುಟ್ಟ ಮಗುವಿನ welcome ವಿಜೃಂಭಣೆಯಿಂದ ಕೂಡಿತು. ಡಾಕ್ಟರ್ ಚಹತ್ರವಾಲ್ ಮತ್ತು ಡಾಕ್ಟರ್ ಸಶಾ ದಂಪತಿಗಳು ಕಳೆದ ವರ್ಷ ಮದುವೆಯಾಗಿದ್ರು. ಇಬ್ಬರು ಸೂಪರ್ ಜೋಡಿಗಳಾಗಿ ಕಾಣಿಸಿಕೊಂಡಿದ್ರು. ಆಗ ಇದ್ದ ಸಂಭ್ರಮಕ್ಕಿಂತ ಈಗ ಮತ್ತಷ್ಟು ಜಾಸ್ತಿಯಾಗಿದೆ. ಕಾರಣ ಆ ಹೆಣ್ಣು ಮಗು. ಈ ಮನೆಯಲ್ಲಿ ಕಳೆದ ಐವತ್ತಾರು ವರ್ಷಗಳಿಂದ ಹೆಣ್ಣು ಮಗು ಹುಟ್ಟಿರ್ಲಿಲ್ವಂತೆ. ಇದೀಗ ಈ ದಂಪತಿಗಳಿಗೆ ಹೆಣ್ಣು ಮಗುವಾಗಿದೆ. ಮುದ್ದಾದ ಹೆಣ್ಣು ಮಗುವನ್ನ ಸ್ವಾಗತಿಸಿದ್ದು ವಿಶೇಷವಾಗಿತ್ತು. ಆಸ್ಪತ್ರೆಯಿಂದ ಕಾರ್ನಲ್ಲಿ ಕರೆತಂದ್ರು. ಕಾರಿಗೆ ಬಲೂನ್ಗಳಿಂದ ಅಲಂಕಾರ ಮಾಡಲಾಗಿತ್ತು. ಮನೆಗೆ ಬರ್ತಿದ್ದಂತೆ ಮಗುವಿಗೆ ಆರತಿ ಎತ್ತಿ ಬರಮಾಡಿಕೊಂಡ್ರು. ಅಕ್ಕಿ ತುಂಬಿದ ಶೇರನ್ನ ಮಗುವಿನ ಕಾಲಿನಿಂದ ಉರುಳಿಸಿ ಒಳಗೆ ಕರೆತಂದ್ರು. ಕುಂಕುಮದ ನೀರಿನಲ್ಲಿ ಮಗುವಿನ ಪುಟ್ಟ ಪಾದಗಳನ್ನ ಅದ್ದಿ ಬಿಳಿ ಬಟ್ಟೆಯಲ್ಲಿ ಅಚ್ಚು ಒತ್ತಿದ್ರು. ಮನೆಯೊಳಗೆ ಶೃಂಗಾರ ಮಾಡಿದ್ರು. ಬಿಳಿ ಮತ್ತು ಪಿಂಕ್ ಬಣ್ಣದ ಬಲೂನ್ಗಳು ಮನೆ ತುಂಬಾ ಕಂಡು ಬಂದ್ವು. ಒಟ್ನಲ್ಲಿ ಬರೋಬ್ಬರಿ ಐವತ್ತಾರು ವರ್ಷಗಳ ಬಳಿಕ ಈ ಮನೆಗೆ ಸಾಕ್ಷಾತ್ ಲಕ್ಷ್ಮಿಯೇ ಬಂದಂತೆ ಸಂಭ್ರಮಿಸಿದ್ರು.
ಜಿಲ್ಲೆಯ ಪ್ರತಿಷ್ಠಿತ ಸೇಂಟ್ ಆನ್ಸ್ ಪಿಯು ಕಾಲೇಜಿನಲ್ಲಿ ದಾಖಲಾತಿಗಳು ಆರಂಭಗೊಂಡಿವೆ. ಈ ಬಾರಿಯ ಪಿಯುಸಿಯಲ್ಲಿ ಜಿಲ್ಲೆಗೆ ಪ್ರಥಮ, ರಾಜ್ಯಕ್ಕೆ ಆರನೇ ರ್ಯಾಂಕ್ ತಂದುಕೊಟ್ಟ ಹೆಗ್ಗಳಿಕೆ ಎಕ್ಸೆಲ್ ಅಕಾಡೆಮಿಕ್ಸ್ ಹೊಂದಿದೆ. ಇದೀಗ Saint Ann's P U College Excel Academics Bengaluru ಮಾರ್ಗದರ್ಶನದಲ್ಲಿ ನಡೆಯುತ್ತಿರುವ ಸಂಸ್ಥೆ ಇದಾಗಿದೆ. ಬಾಲಕ ಬಾಲಕಿಯರಿಗಾಗಿ ಹಾಸ್ಟೆಲ್ ಮತ್ತು ತರಗತಿಗಳು ಕೂಡ ಪ್ರತ್ಯೇಕವಾಗಿವೆ. ನುರಿತ ಬೋಧಕ ವರ್ಗ, ಅತ್ಯುತ್ತಮ ಕ್ಲಾಸ್ ರೂಮ್ ಕೊಠಡಿಗಳು, ಸೈನ್ಸ್ ಲ್ಯಾಬ್ಗಳು, ಸುಸಜ್ಜಿತ ಬೃಹತ್ ಗ್ರಂಥಾಲಯ, ಕಾಲೇಜ್ ವ್ಯಾನ್, ವಿಶಾಲವಾದ ಆಟದ ಮೈದಾನವಿದೆ. ನೀಟ್, ಜೆಡಬ್ಲ್ಇ ಮತ್ತು ಕೆಸಿಇಟಿ ಕೋಚಿಂಗ್ ಕೋರ್ಸ್ಗಳನ್ನು ನೀಡಲಾಗುತ್ತೆ. ಕ್ರೀಡೆ, ಸಾಂಸ್ಕೃತಿಕ ಚಟುವಟಿಕೆಗಳ ಜೊತೆಗೆ ಪ್ರತಿ ತಿಂಗಳು ಮೋಟಿವೇಶನಲ್ ತರಗತಿಗಳು ನಡೆಸಲಾಗುತ್ತೆ. ನಿಮ್ಮ ಮಕ್ಕಳ ಉಜ್ವಲ ಭವಿಷ್ಯಕ್ಕಾಗಿ ಒಂದೇ ಆಯ್ಕೆ Saint Ann's P U College, powered by Excel Academics. ಸ್ಥಳ Saint Ann's P U College, weighbridge ಹತ್ತಿರ, ಇಪ್ಪತ್ತೆರಡನೇ cross road, Vidyagiri, Bagalkot.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.